ಅಕ್ಟೋಬರ್ 3 ಜರ್ಮನಿಯು ಏಕೀಕರಣವಾದ ದಿನ. ಅಂದು ಮ್ಯೂನಿಕ್ ನಗರದಲ್ಲಿ ಅಕ್ಟೋಬರ್ ಫೆಸ್ಟ್ ನೋಡಲು ಅಂತ ಜನಸಾಗರ ತುಂಬಿರುತ್ತೆ. ಈ ಸಂಭ್ರಮದ ಮಧ್ಯೆಯೇ ಇತ್ತ ಕಡೆಯಲ್ಲಿ ಐನೆವೆಲ್ಟ್ ಹೌಸ್ನಲ್ಲಿರುವ ಒಂದು ರಂಗಮಂದಿರದಲ್ಲಿ ಸುಮಾರು ಜನ ಕಿಕ್ಕಿರಿದು ತುಂಬಿದ್ರು. ಎಲ್ಲರಲ್ಲೂ ಕಾರ್ಯಕ್ರಮದ ಬಗ್ಗೆ ಕುತೂಹಲ. ಯಾಕೆಂದ್ರೆ ಅದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇದರ ಯುರೋಪ್ ಘಟಕ ಉದ್ಘಾಟನೆಗೊಳ್ಳುವ ಕಾರ್ಯಕ್ರಮವಾಗಿತ್ತು. ಮುಖ್ಯ ಅತಿಥಿಗಳಾಗಿ ಭಾರತೀಯ ರಾಯಭಾರ ಕಚೇರಿಯಲ್ಲಿ ಸಾಂಸ್ಕೃತಿಕ ಅಧಿಕಾರಿಗಳಾಗಿರುವ ರಾಜೀವ್ ಚಿತ್ಕಾರ, ಮ್ಯೂನಿಕ್ ನಗರದ ಎಂಎಲ್ಯು ವಿಶ್ವವಿದ್ಯಾನಿಲಯ ಇಂಡಾಲಜಿ ವಿಭಾಗದ ಪ್ರಸಿದ್ಧ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ರಾಬರ್ಟ್ ಜೈಡನ್ ಬೋಸ್ ಹಾಗೂ ಸನಾತನ ಅಕಾಡೆಮಿಯ ಅನುಷಾ ಶಾಸ್ತ್ರಿ, ಸಿರಿಗನ್ನಡ ಕೂಟ ಮ್ಯೂನಿಕ್ ಅಧ್ಯಕ್ಷ ಶ್ರೀಧರ್ ಲಕ್ಷ್ಮಾಪುರ ಹಾಗೂ ಫ್ರಾಂಕ್ಫರ್ಟ್ ರೈನ್ ಮೈನ್ ಕನ್ನಡ ಸಂಘದ ಅಧ್ಯಕ್ಷ ವೇದಮೂರ್ತಿ ಭಾಗಿಯಾಗಿದ್ರು. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇದರ ಯುರೋಪ್ ಘಟಕವನ್ನ ರಾಜೀವ್ ಚಿತ್ಕಾರರು ಉದ್ಘಾಟಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ಯಕ್ಷಗಾನ ಈ ಮೊದಲು ನೋಡಿರಲಿಲ್ಲ, ಇದು ನಮ್ಮ ಭಾರತದ ಅದ್ಭುತ ಕಲೆ ಎಂಬುದು ನಮಗೆ ಹೆಮ್ಮೆ. ಇಂತಹ ಪ್ರಾಚೀನ ಕಲೆಯನ್ನ ಪಾರಂಪರಿಕವಾಗಿ ಪ್ರಪಂಚಕ್ಕೆ ಪರಿಚಯಿಸುವಲ್ಲಿ ಈ ಯಕ್ಷಧ್ರುವ ಸಂಸ್ಥೆಯು ಯಶಸ್ವಿಯಾಗಲೆಂದು ಆಶಿಸಿದ್ರು. ಬಳಿಕ ಯಕ್ಷಗಾನ ವಿದ್ಯಾರ್ಥಿಗಳಿಂದ ಕೋಟ ಶಿವರಾಮ ಕಾರಂತರು ಪರಿಚಯಿಸಿದ ಯಕ್ಷಗಾನ ಬ್ಯಾಲೆ ರೂಪದಲ್ಲಿ ಪ್ರದರ್ಶನಗೊಂಡ ಚಿಕ್ಕ ಮಕ್ಕಳ ಮಾಯಾಮೃಗ ಯಕ್ಷಗಾನ ರೂಪಕ ಪ್ರೇಕ್ಷಕರನ್ನ ಮಂತ್ರಮುಗ್ಧಗೊಳಿಸಿತ್ತು.
ನೋಡಿದೆಯ ರಾಮ ನೋಡಿದೆಯ, ನೋಡಿದೆಯ ರಾಮ ನೋಡಿದೆಯ, ದೊಡ್ಡ ಕಾಡಿನಿಂದ ಓಡಿ ಬಂತು ಆಡುವಂತ ಹೊನ್ನ ಮೃಗವ, ದೊಡ್ಡ ಕಾಡಿನಿಂದ ಓಡಿ ಬಂದು ರಾಮ.
ಕಂಡರು ಜಟಾಯುವನು. ಈತ ನಮ್ಮಯ್ಯನಿಗೆ ಸಖ ಅರುಣ ತನುಜ.